ಜಯಮ್ಮ, ಬಿಟ್ಟು ಹೋಗ್ಬೇಡ್ವೇ ಜಯಮ್ಮ. ನಿನಗೋಸ್ಕರ ನಿನಗೋಸ್ಕರ ನಾನು ಏನು ಮಾಡ್ಲಿಲ್ವಲ್ಲ ಅಂತ ಬೇಜಾರಾಯ್ತದೆ. ಅಲ್ಲಿಂದ ಹೆಂಗೋ ಮಾಡಿ ನಿನ್ನ ಕರ್ಕೊಬಿಟ್ಟು ಬಂದಿದ್ದೀನಿ. ಈಗ ನೀನು ಹೊಂಟೋಗ್ಬಿಡ್ತೀನಿ ಅಂತ ಹೇಳಿದ್ರೆ ನಂಗೆ ಬೇಜಾರಾಗಕ್ಕಿಲ್ವ ಜಯಮ್ಮ? ನನ್ನ ಮಾತು ಕೇಳೆ ಜಯಮ್ಮ, ನನ್ನ ಮಾತು ಕೇಳೆ.
ಥು, ನಿನ್ ಜನ್ಮಕ್ ಬೆಂಕಿ ಯಾಕ? ಏನ್ಲ ನಿನ್ ಮಾತ್ ಕೇಳೋದು? ಏನ್ಲ ಕೇಳ್ಬೇಕು ನಿನ್ ಮಾತಾ? ನಿನ್ ಬಾಯಿಗ್ ಬರ್ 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 ಆಪತ್ ಬಂದ್ ಚಾಪೆಸ್ಕೊಂಡು ಹೋಗ. ಇನ್ನು ಏನ್ಲ ಆಗ್ಬೇಕು ನಿನ್ನೆ ಕೇಳ್ಬಿಟ್ಟು ನಿನ್ ಮಾತಾ? ಏನಾಗ್ಬೇಕು ಹೇಳು ನಿನ್ಗೆ.
<laughs> ಅದು ಬೇಜಾರು ಮಾಡ್ಕೊಬೇಡ ಜಯ, ಆಗದ್ ಆಗೋಗ್ಬಿಟ್ಟೈತೆ. ಇವಳನ್ ಕಟ್ಕೊಬಿಟ್ಟು ಬಂದಾಗ ನಂಗೆ ಯಾರೂ ಇರ್ಲಿಲ್ಲ. ಒಬ್ಳೇನೇ ಇದ್ದೆ. ಅವಳನ್ ಕಟ್ಕೊಬಿಟ್ಟು ಬಂದಾಗ ಇನ್ನೊಬ್ಳನ್ನ ಅವಾಗ ಹೆಂಗೋ ನನಗೆ ಅಡ್ಜಸ್ಟ್ ಮಾಡ್ಕತೀನಿ ಅಡ್ಜಸ್ಟ್ ಮಾಡ್ಕತೀನಿ ಅಂತ ಹೇಳ್ಬಿಟ್ಟು ಇವಳು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡ್ಲು. ಈಗ ನೋಡು, ನಾನು ಇಬ್ರು ಹೆಂಡ್ತಿಗಳಿಗೂ ನಾನು ಹೇಳ್ತೀನಿ, ಅಡ್ಜಸ್ಟ್ ಮಾಡ್ಕೋತಾರೆ, ನೀನೇನು ಟೆನ್ಷನ್ ತಗೋಬೇಡ. ನಾನು ಏನೋ ಲೋ ಮಾಡಿದ್ದೆ, ಆದ್ರೆ ನಿನ್ ಮ್ಯಾಲೆ ಪಿರುತಿ ಏನು ಹೋಗಿರ್ಲಿಲ್ಲ, ಅದಕ್ಕೆ ನೀನು ಕರ್ಕೊಬಿಟ್ಟು ಬಂದಿದ್ದಿಲ್ಗೆ ಅಷ್ಟೇ. ನಿನಿಯ ಲೇ ಚಿನ್ನ, ಲೇ ಬಂಗಾರ, ಮುದ್ದು ಮುದ್ದು ಬಂಗಾರಿ, ನೀವಿಬ್ರು ನನ್ನ ಚಿನ್ನುಗಳು ಬಂಗಾರಗಳು ಇದ್ದಂಗೆ ಅಲ್ವಾ ನಿಮ್ಮ ಇಬ್ರು? ಹಿಂಗೆ ಅಂತೀನಿ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊಬೇಡಿ. ಹಾ ನೋಡಪ್ಪ, ನನ್ನ ಗಂಡ ಹಿಂಗೆ ಅಂತಾವನಿ ಅಂತ ಹೇಳ್ಬಿಟ್ಟು ನಿಮ್ಮ ಅಪ್ರಾಣೆ ನಿಮ್ಮ ಅಮ್ರಾಣಿ ಕೇಳ್ತೀನಿ ನಾನು. ಇವಳನ್ ಬಿಟ್ರೆ ಇನ್ನು ಯಾರನ್ನೂ ನಾನು ಕರ್ಕೊಬಿಟ್ಟು ಬರಕಿಲ್ಲ ಮನೆಗೆ, ಸರಿನಾ? ಯಾರನ್ನೂ ಕರ್ಕೊಬರಲ್ಲ, ಇವಳೇನಿಯ ಲಾಸ್ಟು. ನೀವಿಬ್ರು ಇವಳು ಒಬ್ಬಳನ್ನ ಅಡ್ಜಸ್ಟ್ ಮಾಡ್ಕೊಬಿಟ್ಟು ಮನೆಗೆ ಮಡಿಕೊಳ್ಳಿ, ನೀವೇನು ತಲೆ ಕೆಡಿಸ್ಕೊಬೇಡಿ, ಸರಿನೇ? ಮೂರು ಜನನು ಅಕ್ಕ ತಂಗಿರ್ತಾರೆ ಸಂಸಾರ ಮಾಡ್ಕೊಂಡು ಹೋಗಿ.
ಎಲ್ಲೋ ಅಪ್ಪರ್ ನನ್ ಮಗನೇ, ಏನ್ ಬೊಗಳ್ತಿದ್ಯಾ? ಏನ್ ಬೊಗಳ್ತಿದ್ಯಾ ನೀನು? ಆ ಏನು ಮೂರ್ ಜನ? ಹಾ, ಮೂರ್ ಜನ ಮೇಂಟೈನ್ ಮಾಡ್ತೀಯ ನೀನು? ಲೋಪರ್ ಬಡ್ಡಿನ ತಕೊಬಿಟ್ಟು ಬಂದು ಏನ್ ರಮಿ, ಇನ್ನನ್ಗೆ ಮಕ ನೋಡ್ತಾ ಇದ್ದಿಲ್ಲ ನಿಮ್ ಮಕ ಮುಚ್ಚ. ಇವ್ನು ಇಷ್ಟಕ್ಕೆ ನೀನ್ ನಿಲ್ಲಿಸ್ತಾನೆ ಅಂತ ಅನ್ಕೊಬಿಟ್ರೆ ಆಗ ನೀನ್ ನನ್ನ ಮೂರ್ನೇಳು ಅಂತ ಕರ್ಕೊಬಿಟ್ಟು ಬಂದವನೇ. ಆಮ್ಯಾಗಿಂದ ಅಲ್ಲಿ ಯಾವಳ ಫೋನ್ ಆಗ್ತಾ ಇದ್ಲು ಏನೋ ವಿಚಾರ ಅಂತ ಹೇಳ್ಬಿಟ್ಟು, ಯಾವಳೋ ಅವಳ ಹೆಸ್ರದಿ ಅಂತದೋ ಕ್ಯಾಂಪಕ್ಕ ಅಂತನೇನೋ ಫೋನ್ ಆಗ್ತಾ ಇದ್ಲು. ಆ ಈಗ ನಾನು ಬಿಟ್ಬಿಟ್ಟು ಇವಾಗ ತಿರ್ಗಾ ಏನ್ ಮಾಡ್ತಾನೆ, ಇನ್ನೊಬ್ಳನ್ ಕರ್ಕೊಬಿಟ್ಟು ಬಂದ್ಬಿಟ್ಟು ಹಂಗೆ ನೀನ್ ಇವಳ ಜೊತೆ ಸಂಸಾರ ಮಾಡ್ಬಿಡ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹಂಗೆ ಮನೆ ತುಂಬ 10 ಜನ ಕರ್ಕೊಬಿಟ್ಟು ಬಂದು ನಿಲ್ಲಿಸ್ಬಿಡ್ತಾನೆ. ಆಮೇಕಿಂದ ಏನ್ ಬಾಯ್ ಬಿಡ್ಕತ್ತೀರಿ? ನಮ್ಗಾಗಿರೋ ಮೋಸ ಇನ್ ಯಾರಿಗೂ ಆಗ್ಬಾರ್ದು. ಈ ಬಡ್ಡಿ ನನ್ನ ಮಗ ಇದ್ರೆ ತಾನೆ ಎಲ್ಲನೂ ಸುಳ್ಳು ಪಳ್ಳು ಹೇಳ್ಕೊಬಿಟ್ಟು ಬಂದಿಲ್ಲಿ ನಮ್ಮನ್ನ ಹಾಳು ಮಾಡೋದು. ಬರ್ರಿ ತಲಾಕ್ ಒಂದೊಂದು ಹಾಕೊಂಡ್ ರುಬ್ರಿ ಸೊರೋಯ್ತದ ಅವಾಗ ಈ ಬಡ್ಡಿಗೆ.
ಅಯ್ಯಪ್ಪ, ಕಾಪಾಡಿ ಕಾಪಾಡಿ. ಅಯ್ಯೋ ಮನೆಯಾಳಿ ಜಯಮ್ಮ, ಬಂದು ನನ್ನ ಸಂಸಾರ ಹಾಳು ಮಾಡ್ತಿದ್ಯಲ್ಲೇ.
ಯಾರ್ಲ ಯಾರ್ಲ ಹಾಳು ಮಾಡಿದ್ದು? ನನ್ ಜೀವನ ನೀನ್ ಹಾಳು ಮಾಡ್ದ, ನಿನ್ ಜೀವನ ನಾನ್ ಹಾಳು ಮಾಡ್ದ? ಮುಚ್ಕೊಂಡ್ ಬಿದ್ದಿರೊಳಗೆ ಇಲ್ಲ ಹಂಗೆ ಹಿಂಗೆ ನೀನೇ ಪಿರುತಿ ಮಾಡ್ತಾ ಇದೀನಿ, ನೀನ್ ಬಿಟ್ಬಿಟ್ರೆ ನಂಗೆ ಯಾರೋ ಗೊತ್ತಿಲ್ಲ, ನೀನು ನನ್ನ ಜೀವ. ಅವತ್ತಿಂದ ನಿನ್ನೇನ್ ಏನೆಲ್ಲ ಲವ್ ಮಾಡ್ತಿರೋದು, ನೀನ್ ಯಾರು ಲವ್ವೇ ಮಾಡಿಲ್ಲ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಕರ್ಕೊಬಿಟ್ಟು ಬಂದ್ಬಿಟ್ಟು ನನ್ನ ಇಲ್ಲಿ ಮನೆಗೆ ನೋಡ್ರಿ, ಇಲ್ಲಿ ಇಬ್ಬಿಬ್ರು ಹೆಂಡ್ತಿರು ಮೂರ್ ಮೂರ್ ಹೆಂಡ್ತಿಗಳನ್ನ ಇಲ್ಲಿ ಮಾಡಿಕೊಂಡಿದ್ಯಲ್ಲ ನೀನು ಲೋಪರು.
ಅಯ್ಯೋ ಯಪ್ಪ, ಬಿಡ್ರೆ ಮನೆಯಾಳಿಗಳ ಬಿಡ್ರೆ.
ಅಯ್ಯೋ ರಮೇಶ್, ಅಯ್ಯೋ ರಮೇಶ್, ಅಯ್ಯೋ ಇವರೆಲ್ಲ ಹೆಂಗಸ್ರೆಲ್ಲ ಸೇರ್ಕೊಂಡು ಏನ್ ಮಾಡ್ತಾವ್ರೆ? ನನ್ನ ಹುಡ್ಗಂಗೇನೆ ಹೊಡಿತಾವ್ರಲ್ಲ. ಏನ್ ಹೇಳ್ದೆ ನೀನು? ಆ, ಅವ್ರು ನನ್ನ ಲವ್ವರು, ನನ್ನ ಲವ್ವರ್ಗೆ ನೀನು ಹೊಡಿತಾವ್ರಲ್ಲ. ಏನು, ಇವ್ ನಿನ್ ಲವ್ವರ? ಹಾ, ಮದ್ವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ವಿ. ಫೋನ್ ಯಾಕೋ ರಿಸೀವ್ ಮಾಡಲಿಲ್ಲ 3 ದಿನದಿಂದ. ಅದಕ್ಕೆ ನೆನೆ ಹುಡಿಕೊಂಡು ಮನೆ ಹತ್ರ ಬಂದೆ. ನೀವೆಲ್ಲ ಯಾಕೆ ಹಿಂಗೆ ಹಿಡ್ಕೊಂಡು ಹೊಡಿತಾ ಇದ್ದೀರಾ ನಮ್ಮ ಹುಡುಗನ? ನಿಮ್ಗೇನಾದ್ರೂ ಸಾಲ ಕೊಡ್ಬೇಕಾಗಿದ್ರೆ ಹೇಳಿ, ನಾನು ಕೊಡ್ತೀನಿ. ಜೀವನದಲ್ಲಿ ದುಡ್ಡು ಮುಖ್ಯ ಅಲ್ಲ, ಲವ್, ಪ್ರೀತಿ, ಪ್ರೀತಿ ಮುಖ್ಯ. ನೋಡಿ, ನಿಮ್ಗೆಲ್ಲ ಏನೇನು ಸಮಸ್ಯೆ ಅಂತ ಹೇಳಿ, ನಾನು ಪರಿಹಾರ ಮಾಡ್ಕೊಡ್ತೀನಿ. ಹಾಗೇನೆ ನಿಮ್ಗೇನಾದ್ರೂ ದುಡ್ಡು ಕೊಡ್ಬೇಕಾದ್ರೆ ನಂಗೊಂದು 2 ದಿನ ಟೈಮ್ ಕೊಡಿ, ನಾನೇ ನಿಮ್ಮ ಸಾಲ ಎಲ್ಲನೂ ತೀರಿಸ್ಬಿಡ್ತೀನಿ. ಎಲ್ಲ ಬೊಡ್ಡ ಇದ ಒಂದು ಎರಡು ಮೂರು ಆಯ್ತು ಇವಾಗ. ಈಗ ನಾಲ್ಕನೇದಕ್ಕೆ ಬೇರೆ ನೀನು, ನಾಲ್ಕನೇದಕ್ಕೆ ಬೇರೆ ಕಾಳು ಹಾಕ್ಬಿಟ್ಟು ಮಾಡಿಕೊಂಡಿದ್ಯಾ? ನಾನು ಬಂದ್ಮೇಲೆ ಇವಳು ಕರ್ಕೊಬಿಟ್ಟು ಬರೋಣಿ ಅಂತ ಹೇಳ್ಬಿಟ್ಟು ಆಗ್ಲೇ ನೀನು ಫಿಕ್ಸ್ ಮಾಡ್ಕೊಬಿಟ್ಟಿದ್ಯಲ್ಲ ನೀನು.
ಅಬ್ಬಬ್ಬ, ಅದು ಅದು ಜಯಮ್ಮ, ಅಯ್ಯೋ ನನ್ ಸತ್ತೆ, ನನ್ ಸತ್ತೆ, ಯವ್ವ ಕಾಪಾಡೆ ಯವ್ವ.
ಏಯ್, ಅಯ್ಯೋ ಬಿಡಿ, ಅಯ್ಯೋ ಅಯ್ಯೋ ಬಿಡಿ, ಅವ್ರಿಗೇನು ಮಾಡಬೇಡಿ ಪ್ಲೀಸ್, ಏನು ಮಾಡಬೇಡಿ ಬಿಡಿ, ಅವ್ರಿಗೇನು ಮಾಡಬೇಡಿ. ನಾವೆಲ್ಲ ಯಾರು ಅಂತ ಗೊತ್ತಾದ್ರೆ ನೀನುನ್ವೆ ನಾಯಿ ಹೊಡೆದಂಗೆ ಹೊಡಿತ್ಯಾ ಈ ನನ್ನ ಮಗಂಗೆ. ನಾವ್ ಯಾರು ಅಂತ ಹೇಳ್ಬಿಟ್ಟು ನಿಂಗೆ ಗೊತ್ತೇ? ಗೊತ್ತಿಲ್ಲ. ಸಾಲ ಇಸ್ಕೊಳಕ್ ಬಂದಿದ್ದೀರೋ ಏನೋ. ಸಾಲ ಇಸ್ಕೊಳಕ್ ಬಂದಿರೋದಲ್ಲ, ಅಲ್ಲಿ ನಿಂತವ್ರಲ್ಲ ಅವ್ರಿಬ್ರು ಈ ಅಪ್ಪನ ಮೊದಲನೇ ಹೆಂಡ್ತಿ, ಎರಡನೇ ಹೆಂಡ್ತಿ, ಮೂರನೇಳು ನಾನು ಕರ್ಕೊಬಿಟ್ಟು ಬಂದವನು ಇವಾಗ. ಹ್ಞೂ, ಲವ್ ಮಾಡ್ತಾ ಇದೀನಿ, ನೀನೇ ಮದುವೆ ಮಾಡ್ಕೊಬಿಟ್ಟು ಬಂದು ಮಾಡ್ಕೊತೀನಿ ಬಾ ಅಂತ ಹೇಳ್ಬಿಟ್ಟು ನಾನು ಮೂರನೇ ಹೆಂಡ್ತಿ, ನೀನು ಪಾಪ ನಾಲ್ಕನೇ ಲವ್ವರು ಅಂತ ಅನ್ನಿಸ್ತದೆ. ಏನು, ಇವನ್ಗೆ ನಾಲ್ಕು ನಾಲ್ಕು ಜನ ಲವ್ವರುಗಳ? ಅದಕ್ಕೆ ಅಲ್ವೇ ಎಲ್ಲ ಗೊತ್ತಾಗ್ಬಿಟ್ಟು ಎಮ್ಕೆ ನೋವು ತೆಗಿತಿರೋದು ನನ್ನ ಮಗಂಗೆ ಸರಿಯಾಗಿ. ಹಾಕು ನಾಲ್ಕು ನನ್ನ ಮಗಂಗೆ ಬುದ್ಧಿ ಬರ್ತದೆ. ಅಯ್ಯೋ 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 ಅಯ್ಯೋ, ನೀನೇ ನನ್ನ ಚಿನ್ನ, ನನ್ನ ರನ್ನ. ಹಾ, ಇಷ್ಟು ವರ್ಷದಾಗ ಮೊದಲನೇ ಪ್ರೀತಿ ನಿಂದೇನೇನೆ, ಇನ್ ಯಾವ ಪ್ರೀತಿನೂ ಇಲ್ಲ ನಿನ್ ಮುಂದೆ ಅಂತ ಹೇಳ್ಬಿಟ್ಟು ನನಗೇನೆ ಮೋಸ ಮಾಡಿಬಿಟ್ಟು ನನ್ನ ಹತ್ರ ಚೈನ್ ಕೊಡು, ಉಂಗುರ ಕೊಡು, ಸಾಲುಗಳವೇ ತೀರಿಸ್ಬಿಟ್ಟು ನಾನು ನೀನು ಮದುವೆ ಮಾಡ್ಕೊಳ್ಳೋಣ, ಮನೆ ಕಟ್ತಾ ಇದ್ದೀನಿ, ಹಂಗೆ ಹಿಂಗೆ ಅಂತ ನನಗೇನೆ ಸುಳ್ಳು ಹೇಳಿ ನಾಮ ಹಾಕಿ ಮೋಸ ಮಾಡಿ ಇವಾಗ ನೋಡಿದ್ರೆ ಮೂರ್ ಮೂರ್ ಜನ ನಾಲ್ಕು ನಾಲ್ಕು ಜನ ಮೇಂಟೈನ್ ಮಾಡ್ತಿದೀಯನ್ಲೋ ಲೋಫರ್.
ಅಯ್ಯಪ್ಪ ನನ್ ಸತ್ತೆ, ಪಿಂಕಿ ಅರ್ಥ ಮಾಡ್ಕಳೆ, ಯಪ್ಪ ನನ್ ಸತ್ತೆ, ಇವರೆಲ್ಲ ನನ್ನ ಸಾಯಿಸ್ಬಿಡ್ತಾರೆ. ಅಯ್ಯೋ ನೀನಾರ ನನ್ನ ಅರ್ಥ ಮಾಡ್ಕತೀಯ ಅಂತ ಹೇಳ್ಬಿಟ್ಟು ನಾನು ನಿನ್ನ ಲವ್ ಮಾಡ್ದೆ, ನೀನು ಅರ್ಥ ಮಾಡ್ಕತಿಲ್ವಾ? ಯಪ್ಪ ಬಿಟ್ಬಿಟ್ರೆ ನನ್ನ, ಬಿಟ್ಬಿಟ್ರೆ.
ಈ ನನ್ನ ಮಗ ಇಷ್ಟೆಲ್ಲ ಸುಳ್ಳು ಹೇಳ್ಬಿಟ್ಟು ಮೂರ್ ಮೂರ್ ನಾಲ್ಕು ನಾಲ್ಕು ಮದುವೆ ಆಗೋನೆ ಅಂತ ಹೇಳಿದ್ರೆ ಈ ನನ್ನ ಮಗು ಹಿಂಗೆ ಬಿಟ್ಬಿಟ್ರೆ ಸರ್ವನಾಶ ಬುಡ ನಾಶ ಮಾಡಾಕ್ಬಿಡ್ತಾನೆ. ಈ ನನ್ನ ಮಗಂಗೆ ಇಲ್ಲೇ ನೀಯ ಸೀಮೆಣ್ಣೆ ಗಿಮೆಣ್ಣೆ ಸುರಿದ್ಬಿಟ್ಟು ಹಂಗೆ ನೀ ಬೆಂಕಿ ಹಚ್ಬಿಡ್ರಿ. ಬೊಲ್ ನನ್ನ ಮಗ, ಈಗ ಹೆಣ್ಣುಗಳು ಸಿಕ್ತಿಲ್ಲ ಅಂತೆಲ್ಲ ಸಾಯ್ತಾ ಇದ್ರೆ ಒಬ್ಬೊಬ್ರು ತಗೋ ಒಂದೊಂದು ಕಳ್ನಾಟಕ ಆಡ್ಕೊಬಿಟ್ಟು ಒಬ್ಬೊಬ್ರಿಗೆ ಒಂದೊಂದು ಸುಳ್ಳು ಹೇಳ್ಕೊಬಿಟ್ಟು ಹಾ ನನ್ಗೆ ಏನೇ ನಂಬಿಸ್ಬಿಟ್ಟು ಮುಂದಿನ ವಾರ ಬಾ ಓಡೋಗೋಣ ಅಂತ ಬೇರೆ ಕರೆದಿದ್ದಲ್ವೇನ್ಲ. ನಾನೇನ ನೀನು ನಂಬಿಟ್ಟು ಓಡ್ ಬಂದ್ಬಿಟ್ಟಿದ್ರೆ ನನ್ನ ಮಾನೆ ಮಾನ ಮರುವಾದಿ ಎಲ್ಲ ಹರಾಜಾಗ್ಬಿಟ್ಟು ನನ್ನ ಜೀವನನೇ ಹಾಳಾಗೋಗ್ಬಿಡೋದಲ್ವೇನ್ಲ. ಅಯ್ಯೋ ದರ್ಬೇಶಿನ್ ತಕೊಬಿಟ್ಟು ಬಂದು.
ಅಯ್ಯಪ್ಪ ಯವ್ವ ಬಿಡ್ರೆ, ಯವ್ವ ಹಾಳಾಗ್ ಹೋಗ್ರಿ ಎಲ್ರು ಬಿಡ್ರೆ.
ಯಾರು ಬಿಟ್ರು ನಾನು ಮಾತ್ರ ಬಿಡಲ್ಲ ನಿನ್ನ. ನಾನು ಯಾಕ್ಲ ಬಿಡ್ಲಿ ನಿನ್ನ? ನನಗೆ ಯಾಮರ್ಸಕ್ ನೋಡಿದ್ಯಲ್ವಾ? ಇಷ್ಟೊಂದು ಜನ ಎಂಟಿ ಲವ್ವರ್ಗಳು ಅಂತ ಮಾಡಿಕಣದಲ್ದೆ ಬಂದೇ ಇರು ಮಾಡ್ತೀನಿ. ಒಂದೇ ಸಲ ತಕೊಬಿಟ್ಟು ಬರ್ತೀನಿ ಪೆಟ್ರೋಲ, ಮಾಡ್ತೀನಿ ನಿನಗೆ ಸರಿಯಾಗಿ. ಬೊಡ್ಡ ಇದನ್ನು ತಕೊಬಿಟ್ಟು ಬಂದು ಹಾ ನೀನು ನಂಬಿಟ್ಟು ಇನ್ನು ಎಷ್ಟು ಜನ ಹುಡುಗಿಯರು ಹಾಳಾಗೋಯ್ತಾರೋ ಏನೋ ನಾಕಾಣೆ. ನಾವೇ ನೀ ಕೊನೆಯರಾಗಿರ್ಬೇಕು. ಹಾ, ನನ್ನ ಬಿಟ್ಬಿಟ್ಟು ಇನ್ನು ಎಷ್ಟು ಜನ ಹುಡುಗಿಯರು ಕಾಳಾಕಿದ್ಯಾ ಹೇಳು? ಇನ್ನು ಎಷ್ಟು ಜನ ಹುಡುಗಿಯರು ನನ್ನಂಗೆ ನೀ ಹಾಳು ಮಾಡಿದ್ಯಾ? ಬಂದೇ ಇರು, ನಿನಗೈತ್ ಮಾರೇಮ್ನಬ್ಬ, ಹಿಂಗೆ ಹೋಗಂಗೆ ಬರ್ತೀನಿರು.
ಥೂ ನಿನ್ ಜನ್ಮಕ್ಕೆ. ಯಪ್ಪ ದೇವ್ರೇ, ಹಾ ಎಂತೆ ತೋರಿತಾರೆ ಅಂತ ಹೇಳ್ಬಿಟ್ಟು ಇವಾಗ ಗೊತ್ತಾಯ್ತೈತೆ. ಕಟ್ಕೊಂಡವನೇ ಕೊನೆ ಗಂಟ ಆಳ್ ಬಿದ್ ನೆಗದ್ ಬಿದ್ದೋಗು. ನನ್ನ ಗಂಡನ ಹೋಗ್ಬಿಟ್ಟು ಕೈಯೋ ಕಾಲ ಹಿಡ್ಕೊಂಡು ತೆಪ್ಪಾಯ್ತು ಅಂತ ಕೇಳಿ ಮರುವಾದಿನಾಗ ನಾನಂತೂ ಹೋಗಿ ಬಾಳ್ತೀನಿ. ಹಾ ನನ್ನ ದಾರಿನಾಗೆ ಹೇಳ್ದೆ, ನಿನ್ ಯೋಗ್ಯತೆ ಗೊತ್ತಾಗಕ್ಕಿನ ಮುಂಚೆನೇನಿಯ ಬ್ಯಾಡ ನಾನು ಒಯ್ತೀನಿ ಅಂತಂದ್ರೆ ಕೇಳ್ದೆನ್ಲ, ಕೇಳ್ದ ನೀನು ಬಾ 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 ಅಂತ ಹೇಳ್ಬಿಟ್ಟು ಕರ್ಕೊಬಿಟ್ಟು ಬಂದಲ್ಲ. ಥೂ ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಯಾಕ? ಏನ್ ಮಕ ನೋಡ್ತಿದ್ದೀರಾ? ಈ ನನ್ನ ಮಗನ್ ನಂಬ್ಕೊಂಡಿಂತ ನನ್ನ ಮಗ ಲೋಪರ್ಜ್ ಮಗನ್ ಜೊತೆ ಬಾಳೋದಕ್ಕೆ ನನ್ನುವೆ ನಿಮ್ ನಿಮ್ ಪಾಡ್ಗೆ ಹೋಗ್ಬಿಟ್ಟಿಲ್ಲ ನಾ ಬದಿ ಕಳಸ್ ಕಲ್ತ್ಕೊಳ್ಳಿ. ಹಾ ಈ ನನ್ನ ಮಗಂಗೆ ಕೂಲಿನಲ್ಲಿ ಮಾಡ್ಬಿಟ್ಟು ತಂದಾಕಿ ಇವನನ್ನ ಎಮ್ಮೆ ತರ ಬೆಳೆಸ್ಬಿಟ್ಟು ಬೇರೆ ಹುಡುಗರಿಂದ ಹೋಗಂಗ್ ಮಾಡ್ತಾ ಇದೀರ ನೀವು ಇಬ್ರು ನನ್ವೆ ಸೇರ್ಕೊಂಡು. ಸುಮ್ಮನೆ ನೀವು ಬಿಟ್ಬಿಟ್ಟು ಹೋಗಿ. ಅಯ್ಯೋ ಏನೋ ಗೊತ್ತಿಲ್ದಿದ್ದಂಗೆ ಮಾಡ್ಬಿಟ್ವಿ, ಇನ್ನೂ ಇವನ್ ಜೊತೆ ಬಾಳಕ್ ಬೇರೆ ಒಯ್ತಾರೆ. ಥು, ಸರ್ವನಾಶ ಆಗೋಗ ಇವನು. ನೋಡಿ ಎಷ್ಟೊಂದ್ ಜನ ಹಿಂಗೆ ಏನಿಯ ಮಾಡ್ತೀರಾ. ಕಟ್ಕೊಂಡು ಹೊಡಿತಾನೋ ಬಡಿತಾನೋ ನೋಡ್ಕೊಂಡು ನಾವೇ ಅವ್ನಿಗೆ ಹೊಡೆದೋ ಬಡ್ದೋ ಸಂಸಾರ ನಿಭಾಯಿಸ್ಕೊಂಡು ಹೆಂಗೋ ಹೋಗ್ಬೇಕು. ಇಲ್ಲ ಇವ್ನು ಸಂದಕ್ಕಿಲ್ಲ ಅಂತ ಬದಲಾಯಿಸ್ಕೊಂಡು ಬದಲಾಯಿಸ್ಕೊಂಡು ಹೋದ್ರೆ ನಮ್ಗೆ ಸಿಗರಲ್ಲ ಇಂಥ ಕಳ್ಳನ ಮಕ್ಳೇನಿಯ ಸಿಗೋದು. ಓಡ್ಬೋ ನಮ್ಮನ್ನೇನಿ ಕಟ್ಕೊಂಡಿರೋನೇನಿಯ ಕರ್ಕೊಂಡು ಹೋಗ್ಬಿಟ್ಟು ಮದುವೆ ಮಾಡ್ಕೋತಾರೆ ಅಂತ ಹೇಳಿದ್ರೆ ಅವ್ರೇನಿ ಅಂತ ಬಿಟ್ಟು ನನ್ನ ಮಕ್ಳು ಇರ್ಬೇಡ ನೀವೇ ಹೇಳಿ. ಲವ್ ಪವು ಅಂತ ಹೇಳ್ಬಿಟ್ಟು ಯಾರನ್ನೂ ಜೀವನ ಹಾಳು ಮಾಡ್ಕೊಬೇಡ್ರಿ ಕಣ್ರಪ್ಪ. ಸರಿನೇ? ಈಗ ಇಂಥ ನನ್ನ ಮಕ್ಕಳು ಭಾಳ ಜನ ಇರ್ತಾರೆ, ಹುಷಾರು. ನಮಗೆ ಗೊತ್ತಿಲ್ದಿರೋದು ಏನೇನೋ ಇರ್ತದೆ. ಲವ್ ಮಾಡ್ಬಿಟ್ಟು ಓಡೋಗೋಗು ಅಷ್ಟೇ ನೀನಿಯ ಯೋಚನೆ ಮಾಡ್ಬಿಟ್ಟು ಓಡೋಗಿ ಹುಷಾರು. ಸರಿನೇ? ನಾನು ತೆಪ್ಪು ಮಾಡ್ದಂಗೆ ನೀವು ಯಾರನ್ನೂ ತೆಪ್ಪು ಮಾಡಕ್ಕೆ ಹೋಗ್ಬೇಡಿ ಕಣ್ರಪ್ಪ. ಈ ಜಯಮ್ಮ ಏನೋ ತೆಪ್ಪು ಮಾಡ್ಬಿಟ್ಲು. ತಿರ್ಗಾ ಎಲ್ರಿಗೂ ಅವಕಾಶಗಳು ಕೊಡಕ್ಕಿಲ್ಲ. ಗಂಡುಗಳು ಮನೆಗೆ, ಅಲ್ಲೂ ಗಂಡನ ಮನೆಗೆ ಅವಕಾಶ ಕೊಡಕ್ಕಿಲ್ಲ, ಈ ಕಡೆ ತವ್ರ ಮನೆಗೆ ಅವಕಾಶ ಕೊಡಕ್ಕಿಲ್ಲ. ಈಗ ಇಂಥ ನನ್ನ ಮಕ್ಳ ಜೊತೆ ಬಾಳಕ್ಕೂ ಆಗಕ್ಕಿಲ್ಲ. ಆಮೇಕಿನ ಜೀವನ ಎಲ್ಲ ಹಾಳು ಮಾಡ್ಕೊಬಿಟ್ಟಿರೆ. ಸರಿನೇ? ಹೋಯ್ತೀನಿ ಕಣಪ್ಪ, ನನ್ನ ಗಂಡನ್ ತಗೋಗ್ಬಿಟ್ಟು ಕಾಲಿಗೆ ಬೀಳ್ತೀನಿ.
ಯವ್ವ ಎತ್ತೆ ಕೈನಾ, ನನ್ನ ತಲೆ ಹೋಯ್ತು ಎತ್ತೆ.
ಥೂ, ನಿನ್ನಂತ ನನ್ನ ಮಗನ ಜೊತೆ ಬಾಳದಕ್ಕೆ ನನ್ನುವೆ ಯಾವ ನನ್ನ ದಾರಿಗೆ ಹೋಗೋ ದಾಸಪ್ಪನ ಜೊತೆ ಬಾಳದ ಎಷ್ಟು ವಾಸಿ. ಥೂ ನಿನ್ ಬಾಳಗಿಷ್ಟು ಬೆಂಕಿ ಯಾಕ ಆಳ್ ಬಿದ್ದೋಗು ಲೇ. ನೀನೇ ಇವನ್ ಜೊತೆ ಬಾಳ್ಕೊಂಡು ಗಂಡ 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 ಅಂತಿದ್ದಲ್ಲ, ನೀನೇ ಇವನ್ ಜೊತೆ ಬಾಳ್ಕೊಂಡು ಜೀವನ ಮಾಡು. ನಾನಂತೂ ಒಂದು ಕ್ಷಣ ನೀ ನನ್ನ ಮಗನ ಜೊತೆ ಇರಕ್ಕಿಲ್ಲ, ಒಯ್ತೀನಿ. ನನಗೆ ಮೋಸ ಮಾಡ್ಬಿಟ್ಟೆ ಅಲ್ವಾ? ಥೂ ಸಾಯಿ ಅಕ್ಕ, ನಾನು ಒಂದು ಗಳಿಗೆ ನೀವು ಜೊತೆ ಇರಕ್ಕಿಲ್ಲ ಕಣಕ್ಕ. ಎಲ್ಲ ಹೋಗ್ಬಿಟ್ಟು ಕೂಲಿ ಗಿಲಿ ನಾಲಿನ ಮಾಡ್ಕೊಂಡನು ಜೀವನವ ಮಾಡ್ತೀನಿ. ಇಂಥ ನನ್ನ ಮಗನ ಜೊತೆ ಜೀವನ ಮಾಡ್ಬಿಟ್ರೆ ಇವತ್ತು ಇವಳು ನಾಳೆಗೆ ಇನ್ನೊಬ್ಳು ನಂಗೆ 500 ಜನ ಕರ್ಕೊಬಿಟ್ಟು ಬರ್ತಾನೆ. ಆಮೇಲೆ ನಮ್ಮ ಜೀವನ ನಾವೇ ನೋಡ್ಕೋಬೇಕಾಯ್ತದೆ. ಯಾಕೆ ಬೇಕು ಹೋಗ್ಬಿಟ್ಟು ಇವಾಗ ಏನೇನ ಜೀವನವ ಈಗಲೇ ನೋಡ್ಕೋತೀನಿ, ಬಿದ್ದು ಸಾಯ್ಲಿ ಬಿಡು.
ಯಪ್ಪ, ಒಬ್ಳು ಬಿಟ್ಟೋದ್ರೆ ಇನ್ನೊಬ್ಳಿರ್ಲಿ, ಇನ್ನೊಬ್ಳು ಬಿಟ್ಟೋದ್ರೆ ಇನ್ನೊಬ್ಳಿರ್ಲಿ ಅಂತ ಹೇಳ್ಬಿಟ್ಟು ನಾಲ್ಕು ನಾಲ್ಕು ಜನ ಐದೈದು ಜನ ಲವ್ ಮಾಡಿದ್ರೆ ಎಲ್ಲ ಮನೆಯಾಳಿಗಳು ಒಂದೇ ಕಿತ ಬಿಟ್ಬಿಟ್ಟು ಹೋಗ್ಬಿಟ್ರಲ್ಲ, ಹಾಳಾಗೋಗ. ಅದಕ್ಕೆ ಹೇಳೋದು ಹೆಣ್ಣು ಮಾಯೆ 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 ಅಂತ. ಅಪ್ಪ ಸರಿಯಾಗಿ ಚಚ್ಚಿ ಬಿಸಾಕ್ ಹೋಗ್ಬಿಟ್ರಲ್ಲ. ಅಯ್ಯೋ ದೇವ್ರೆ, ಸದ್ಯ ಯಾರು ನೋಡ್ಲಿಲ್ಲ. ಎದ್ಬಿಟ್ಟು ನಿಧಾನಕ್ಕೆ ಹೋಗೋಣ.